ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ ಕುರಿಬಾಂಡ್ ಸುನಿಲ್. ಇವತ್ತು ಇನ್ನೊಂದು ಹೊಸ ಪ್ರಶ್ನೆ ತೊಗೊಂಡು ಬಂದಿದ್ದೀನಿ, ಸಖತ್ತಾಗಿದೆ. ಸೊ ನೋಡಿ ನೀವು ಎಂಜಾಯ್ ಮಾಡ್ತೀರ ಅನ್ಕೊಂತೀನಿ. ಬನ್ನಿ ಮತ್ತೆ ಏನು ಅಂತನಾ, ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು. ಇದು ನೀವು ಪ್ರಾಕ್ಟೀಸ್ ಮಾಡ್ತಾ ಇರ್ರಿ, ಅಷ್ಟೊತ್ತಿಗೆ ಇನ್ನು ಯಾರ್ಯಾರು ಹೆಂಗೆ ಹೆಂಗೆ ಹೇಳ್ತಾರೆ ಅಂತ ನೋಡೋಣ. ಮತ್ತೆ ಕಾರ್ಯಕ್ರಮ ಶುರು ಮಾಡೋಣ, ಶುರು ಹಚ್ಕೊಳ್ಳೋಣ ಬನ್ನಿ. ಹಾಂ, ಮತ್ತೆ ಫಸ್ಟಿಂದ.
ವಾಟ್ ಏನು ಬಟ್ ಅಂದ್ರೆ ಸನ್ ಏನು ವಾಟ್ ಏನು.
ಹಾಂ ಹಾಂ, ಇಲ್ಲ ಇಲ್ಲ,
<laughs> No, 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 no.
What ಅಂದರೆ ವಾಟ್ ಏನು, ಬಟ್ ಅಂದರೆ ಸನ್ ಏಳು.
ಹಾಂ ಹಾಂ, ಇಲ್ಲ.
ವಾಟ್ ಏನು ಬಟ್
ಹಾಂ, ಬಟ್ ಅಂದ್ರೆ
ಬಟ್ ಅಂದ್ರೆ Tell ಏಳು
No, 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 no.
ಹೇಳು ಸನ್ ಏನು ಏನು?
ಹೇಳು ಸನ್ ಹೇಳು. ವಾಟ್ ಅಂದ್ರೆ ಸಾರಿ ವಾಟ್ ಏನು ಬಟ್ ಅಂದ್ರೆ ಟೆಲ್ what ಸನ್ ಏನು.
ಏ ಹಾ ಹಾ, ಟೆಲ್ ಹೇಳು ಸಣ್ಣ ಏನು?
No, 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 no.
ನಮ್ ಬಿ ಕಾಮ್ಗಿನ ಕಷ್ಟ ಆಗೈತಿ ಇದು.
ಏ ಟ್ರೈ ಮಾಡಿ ಬ್ರೋ.
What ಅಂದ್ರೆ ಬಟ್ ಏನು, ಸೊ ಬಟ್ ಅಂದ್ರೆ
ಇಲ್ಲ ಇಲ್ಲ ಇಲ್ಲ, ಬಟ್ ಹಾ, ಟೆಲ್ ಹೇಳು ಸನ್ ಏನು, ಟೆಲ್ ಹೇಳು ಸಣ್ಣ ಏನು?
ಟೆಲ್ ಟೆಲ್ ಏನು ಹೇಳು, ಟೆಲ್ ಏನು.
No, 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 no.
What ಏನು ಟೆಲ್ ಏನು ಹೇಳು ಸನ್ ಅಂದ್ರೆ.
ಅಲ್ಲ. ಹಾಯ್, ನಿಮ್ಮ ಹೆಸರು ಹೇಳಿ, ಏನ್ ಮಾಡ್ತಾ ಇದ್ದೀರಾ ಬ್ರೋ?
ವಿಕಾಸ್ ಅಂತ. ನಾವು ಸಿ ಎ ಮಾಡ್ತಾ ಇದ್ದೀವಿ.
ಸಿ ಎನಾ? ಓಕೆ, ಯಾವ ಕಾಲೇಜು?
ಚಾರ್ಟರ್ಡ್ ಕಾಲೇಜ್ ಇದೇನೆ.
ಇದೇನಾ?
ಹಾಂ,
ಓಕೆ ಬ್ರದರ್, ನಾನು ನಿಮ್ಗೊಂದು ಹೇಳ್ತೀನಿ, ಅದನ್ನ ನೀವು ಟ್ರೈ ಮಾಡಿ ಹೇಳಕ್ಕೆ ಆಯ್ತಾ?
ಹೇಳಿ ಹೇಳಿ.
ವಾಟ್ ಏನು ಬಟ್ ಅಂದ್ರೆ ಬಟ್ ಆದ್ರೆ ಟೆಲ್ ಹೇಳು ಸನ್ನು, ಇದನ್ನ ಹೇಳಿ.
I mean what ಅಂದರೆ ಅರ್ಥ ಆಗಿಲ್ಲ ಅದೊಂದು.
ವಾ ಅದು ಇಂಗ್ಲೀಷು ಕನ್ನಡ ಎಲ್ಲ ಮಿಕ್ಸ್ ಇದೆ.
ಓಕೆ,
what ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ನು ಏನು, ಇದನ್ನ ಹೇಳಿ.
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು.
ಸನ್ ಏನು, ಎಸ್ ಕರೆಕ್ಟ್, ಅದನ್ನ ಹೇಳಿ, ಎರಡು ಸತಿ ಹೇಳಿ.
ಅದೇ
ಟ್ರೈ ಮಾಡಿ ಬ್ರೋ, ಟ್ರೈ ಮಾಡಿ.
I mean ವಾಟ್ ಏನು ಬಟ್ I forgot I forgot
ಹಾ, but ಅಂದ್ರೆ but ಅಂದ್ರೆ ಟೆಲ್ ಹೇಳು ಸನ್ನು ಏನು ಅಷ್ಟೇ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ನು ಏನು, ಹಾ ಅಷ್ಟೇ, ಅದನ್ನ ಹೇಳಿ, ಎರಡು ಸತಿ ಹೇಳಿ ಸಾಕು.
What ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು. ಬಿಡಿ, ಇಲ್ಲ
ಟ್ರೈ ಮಾಡಿ ಬ್ರೋ, ಏಯ್ ಟ್ರೈ ಮಾಡಿ, ಒಂದ್ಸತಿ ಟ್ರೈ ಮಾಡಿ.
ಇಲ್ಲ, ಹೇಳ್ದೆ ನಾನು ಟೂ ಟೈಮ್ಸ್ ಹೇಳ್ದೆ.
ಇಲ್ಲ ನೋಡಿ, What what ಏನು.
ಅಲ್ಲ, ಗೊತ್ತಾಯ್ತು. ವಾಟ್ ಏನು ಬಟ್ ಹೇಳು ಟೆಲ್ ಅಂದರೆ ಸನ್ ಏನು.
ಹಾ ಹೌದಾ?
ಹಾಂ, ಹೇಳಿ.
ಹಾಯ್ ನಮಸ್ಕಾರ, ನಿಮ್ಮ ಹೆಸರು ಹೇಳಿ ಬ್ರದರ್?
ಹಾಂ, ನನ್ನ ಹೆಸರು ನಂದನ್ ಅಂತ.
ನಂದನ್. ಏನ್ ಮಾಡ್ತಾ ಇದ್ದೀರಾ ಬ್ರೋ?
ನಾವು ಬಿ ಬಿ ಎ ಮಾಡ್ತಾ ಇದ್ದೀರಿ.
ಬಿ ಬಿ ಎನಾ? ಓಕೆ, ಯಾವ ಕಾಲೇಜು?
ಇಲ್ಲೇ ಆರ್ ಸಿ ಕಾಲೇಜು.
ಹೌದಾ? ಓಕೆ, ಏನಿಲ್ಲ, ಇದೊಂದು ಹೇಳ್ಬೇಕಷ್ಟೇ ಆಯ್ತಾ, ಎರಡು ಸತಿ ಹೇಳಿದ್ರೆ ಸಾಕು ನೀವು, ಓಕೆನಾ?
ಹಾಂ ಹಾಂ ಹಾಂ
ವಾಟ್ ಏನು, ಕನ್ನಡ ಎಲ್ಲ ಮಿಕ್ಸ್ ಇರುತ್ತೆ.
ಹಾಂ ಹಾಂ ಹಾಂ
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು ಅಷ್ಟೇ, ಇದನ್ನ ಹೇಳಿ ಎರಡು ಸತಿ.
ವಾ ವಾಟ್ ಏನು ಬಟ್ ಅಂದರೆ
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು ಅಷ್ಟೇ.
ವಾಟ್ ಏನು ಟೆಲ್ ಏನು ಹೇಳು ಸನ್ ಅಂದರೆ.
ಅಲ್ಲ ವಾಟ್ ಏನು ಆಯ್ತಾ?
ವಾಟ್ ಏನು ಹಾ.
ಬಟ್ ಅಂದ್ರೆ ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು ಅಷ್ಟೇ.
ಬಟ್ ಅಂದ್ರೆ ಹಾ. ಆಹಾ,
ಟ್ರೈ ಮಾಡಿ. ಅಂದ್ರೆ ಕನ್ನಡ ಇಂಗ್ಲಿಷ್ ಎರಡು ಮಿಕ್ಸ್ ಇದೆ ಇದರಲ್ಲಿ ಈ ಮಾತಲ್ಲಿ.
ಫಸ್ಟ್ ಒಂದ್ ಮಾತ್ರ ಕರೆಕ್ಟ್ ಆಗಿ ಬರುತ್ತೆ, ವಾಟ್ ಏನು ಅಂತ.
ಹಾ ಓಕೆ, ಹಾ ಓಕೆ. ಬಟ್ ಅಂದ್ರೆ ನಿಮ್ಗೆ ಹೇಳಿಸ್ತೀನಿ.
ಬಟ್ ಅಂದ್ರೆ ಏಳು ಸನ್.
ಹಾ ಹೇಳಿ.
ವಾಟ್ ಏನು ಏಳು ಸನ್.
ಹಾ ಇಲ್ಲ ಇಲ್ಲ ಇಲ್ಲ. ವಾಟ್ ಏನು ಹಾ ಬಟ್ ಅಂದ್ರೆ ಹಾ ಟೆಲ್ ಹೇಳು ಸನ್ ಏನು.
ವಾಟ್ ಏನು ವಾಟ್ ಏನು ಬಟ್ ಅಂದ್ರೆ ಏನು ಸನ್. ಟೆಲ್ ಏನು ಸನ್ ಅಂದ್ರೆ ಕನ್ಫ್ಯೂಷನ್ ಆಗುತ್ತೆ, ಕನ್ಫ್ಯೂಷನ್ ಆಗುತ್ತೆ ಇದು, ಕನ್ಫ್ಯೂಷನ್ ಆಗುತ್ತೆ ಇದು.
ಹಾ ಟೆಲ್ ಟೆಲ್ ಹೇಳು ಸನ್ ಏನು. ಅದಕ್ಕೆ ಅದಕ್ಕೆ ಹೇಳು. ಏ ಏನು ಒಂದೊಂದು ವರ್ಡ್ ಸಪ್ರೇಟ್ ಮಾಡ್ಕೊಂಡು ಹೇಳಿದ್ರೆ ಆಗೋಯ್ತು. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು ಅಷ್ಟೇ.
what ಏನು ವಾಟ್ ಏನು ಬಟ್ ಅಂದ್ರೆ ಏಳು ಸನ್
ಏನು ಹಾ ಅಷ್ಟೇ.
ಏನು.
ಈಗ ಹೇಳಿ.
ವಾಟ್ ಏನು
ಬಟ್ ಹಾ ಇಲ್ಲ, ಟೆಲ್ ಹೇಳು ಸನ್ ಏನು.
ಬಟ್ ಅಂದ್ರೆ ಏಳು ಸನ್, ಟೆಲ್ ಏನು ಸನ್ ಅಂದ್ರೆ ಬರಲ್ಲ ಬಿಡಿ sir.
Thank you bro, thank you bro, thank you.
Thank you.
ಏ ಬನ್ನಿ ಟ್ರೈ ಮಾಡಿ. ನಮಸ್ಕಾರ, ನಿಮ್ಮ ಹೆಸರು ಹೇಳಿ ಬ್ರೋ?
ನನ್ನ ಹೆಸರು ದೇವಾನಂದ್ ಅಂತ.
ದೇವಾನಂದ್. ಬಾ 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 ಬಾ.
ದೇವಾನಂದ್.
ಓಕೆ ಸರಿ, ಏನ್ ಮಾಡ್ತಾರೆ ನೀವು?
ಸೇಮ್ ಪಿ ಬಿ ಓದ್ತಿದ್ದೀನಿ ಅಣ್ಣ.
ಸೇಮ್ ಸೇಮ್ ಅಂದ್ರೆ ಬೀದಿನಾ? ಓಕೆ, ನೀವು ನೀವು ಟ್ರೈ ಮಾಡಿ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು ಅಷ್ಟೇ.
ಹಾಂ,
ಇದನ್ನ ಮೂರು ಹೇಳಿ.
ವಾಟ್ ಏನು ಬಟ್ ಅಂದರೆ ಆಮೇಲೆ ಟೆಲ್ ಹೇಳು ಸನ್ ಏನು.
ಹಾ ಹಾ ಟೆಲ್ ಹೇಳು ಸನ್ ಏನು ಏನು ಅಷ್ಟೇ. ಈಗ ಈಗ ಹೇಳ್ಬಿಡಿ ಎರಡು ಸತಿ.
ವಾಟ್ ಅಂದರೆ ಸಾರಿ, ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು ಅಂತ.
ಇಲ್ಲ, what ಏನು. ಹಾ ಹಾ ಕರೆಕ್ಟ್ ಅಷ್ಟೇ. ಇನ್ನೊಂದು ಲೈನ್ ಹೇಳ್ಬಿಡಿ, ಇನ್ನೊಂದ್ಸತಿ ಹೇಳಿ.
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು.
ಹಾ ಹಾ yes, super. Thank you bro, thank you bro, thank you, thank you.
Bhuvana.
Bhuvan ಅವ್ರು ಏನ್ ಮಾಡ್ತಾ ಇದ್ದೀರಾ
ನಾವು ಕಾಲೇಜ್ಗೆ ಹೋಗಿದ್ದೀವಿ.
ಕಾಲೇಜ್ಗೆ? ಹೇಳಿ ಪರವಾಗಿಲ್ಲ, ರಾಗ ತೆಗೆದು ಹೇಳ್ತಾ ಇದ್ದು. ಏ ಗುತ್ಕೋಬೇಡ್ರಿ ಇಬ್ರು, ಏನ್ ಒಳ್ಳೆ ಕುರಿ ಗುತ್ಕೊಂಡಂಗೆ ಗುತ್ಕೋತಾ ಇದ್ದೀರಾ? ಓಕೆ ಹೇಳಿ, ಏನ್ ಮಾಡ್ತಾ ಇದ್ದೀರಾ?
ನಾವು first year degree.
First year ಡಿಗ್ರಿನಾ? ಓಕೆ, ನಾನು ನಿಮ್ಗೊಂದು ಹೇಳ್ತೀನಿ, ಅದನ್ನ ನೀವು ಟ್ರೈ ಮಾಡಿ ಹೇಳಕ್ಕೆ ಆಯ್ತಾ?
ಹಾಂ
ನೀವು ಟ್ರೈ ಮಾಡಿ ಆಯ್ತಾ? ನೋಡಿ ಏನಿಲ್ಲ, ಇಲ್ಲ ಕೇಳಿಸ್ಕೊಳ್ಳಿ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಸನ್ ಹೇಳು ಏನು ಅಷ್ಟೇ. ಇದನ್ನ ಹೇಳಿ.
ಹಾಂ
ಏ ಇಲ್ಲ ಕೇಳಿಸ್ಕೊಳ್ರಿ ಒಂದ್ಸತಿ.
ಹೇಳಿ.
ವಾಟ್ ಏನು ಕನ್ನಡದಲ್ಲಿ ಆಯ್ತಾ?
ಹಾಂ,
ವಾಟ್ ಏನು ಬಟ್ ಅಂದ್ರೆ ಸನ್ ಟೆಲ್ ಹೇಳಿ ಏನು ಅಷ್ಟೇ. ಇದನ್ನ ಹೇಳಿ ಎರಡ್ ಸತಿ ಹೇಳಿ ಸಾಕು.
ವಾಟ್ ಏನು
ಹಾ ಏ ನೀವು ಹೇಳ್ಬೇಡಿ, ನೀವು ಹೇಳ್ಬೇಡಿ, ಇವ್ರು ಟ್ರೈ ಮಾಡ್ಲಿ, ನೀವು ಟ್ರೈ, ನೀವು ಮೆಮೊರಿಲಿ ಇಟ್ಕೊಳ್ಳಿ ಅದನ್ನ.
ಬಟ್
ನೋಡಿ, ವಾಟ್ ಏನು ಬಟ್ ಅಂದ್ರೆ ವಾಟ್ ಏನು ಬಟ್ ಅಂದ್ರೆ ಸನ್ ಹೇಳು ಟೆಲ್ ಏನು
ವಾಟ್ ಏನು ಬಟ್ ಅಂದ್ರೆ ಸನ್ ಹೇಳು ಬಟ್ ಏನು.
ಏನು ಏನು ಈಗ ಮತ್ತೊಂದ್ಸತಿ ಹೇಳಿ. ಹಾ ಮತ್ತೆ ಫಸ್ಟಿಂದ.
ವಾಟ್ ಏನು ಬಟ್ ಅಂದ್ರೆ ಸನ್ ಏನು ವಾಟ್ ಏನು.
ಹಾ ಹಾ ಇಲ್ಲ ಇಲ್ಲ, ಸನ್ ಟೆಲ್ what ಏನು ಹೇಳು, ಸನ್ ಏನು.
ಸನ್ ಸನ್ ಮರ್ತು
ಹಾ ಮರ್ತೋಗ್ಬಿಟ್ರಾ? ಇನ್ನೊಂದ್ಸತಿ ಟ್ರೈ ಮಾಡಿ, ಇನ್ನೊಂದ್ಸತಿ ಟ್ರೈ ಮಾಡಿ.
ಕನ್ಫ್ಯೂಸ್ ಆಗುತ್ತೆ.
ಹಾ ಕನ್ಫ್ಯೂಸ್ ಆಯ್ತಾ? ಟೆಲ್ ಹೇಳು ಸನ್ ಏನು ಅದು, ಟೆಲ್ ಹೇಳು ಸನ್ ಏನು ಅದು, ಲಾಸ್ಟ್ ವರ್ಡ್. ಇನ್ನೊಂದ್ಸತಿ, ಇನ್ನು ಒಂದ್ಸತಿ ಟ್ರೈ ಮಾಡಿ.
ವಾಟ್ ಏನು ಬಟ್ ಅಂದ್ರೆ ಸನ್ ಹೇಳು what ಸನ್ ಟೆಲು what ಏನು.
ಹಾ ಹಾ ಇಲ್ಲ ಇಲ್ಲ, ಸನ್ ಟೆಲ್ಲು ಇಲ್ಲ ಇಲ್ಲ, ಹಿಂಗೆ ತಗೊಳ್ಳಿ. ಟೆಲ್ ಹೇಳು ಸನ್ ಏನು, ಟೆಲ್ ಹೇಳು ಸನ್ ಏನು, ಲಾಸ್ಟ್ ಅದು.
ಟೆಲ್ ಹೇಳು ಸನ್ ಏನು.
ಹಾ ಇವಾಗ ಹೇಳಿ.
ವಾಟ್ ಏನು ಬಟ್ ಅಂದ್ರೆ ಸನ್ ಟೆನ್ ಹೇಳು ಸನ್ ಏನು.
ಹಾ ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು, ಟೆನ್ ಅಲ್ಲ, ಟೆಲ್ ಹೇಳು ಸನ್ ಏನು ಏನು.
ಟೆಲ್ ಹೇಳು ಸನ್ ಏನು.
ಸರಿ ಬನ್ನಿ ಈ ಕಡೆ ಬನ್ನಿ. ಜರುಗಿ. ಹಾಯ್, ನಿಮ್ಮ ಹೆಸರು ಹೇಳಿ. ಏ ಬರ್ರಿ ರೀ, ಏ ಬನ್ನಿ. ಏ ನೋಡಿ, ಇದೆ ನೋಡಿ, ಇದು ಏನ್ ಗೊತ್ತಾ ಮೆಮೊರಿ ನಿಮ್ಗೆ ಅವಾಗ ಸಖತ್ ಪವರ್ಫುಲ್ ಆಗುತ್ತೆ ಮೆಮೊರಿ. ಬನ್ನಿ, ಆಯ್ತು ಬನ್ನಿ ಈ ಕಡೆ ಬನ್ನಿ, ಬನ್ನಿ ಬನ್ನಿ ಈ ಕಡೆ ಬನ್ನಿ. ಹಾಯ್, ಬನ್ನಿ ಈ ಕಡೆ ಬನ್ನಿ, ಅವ್ರು ಕೂತ್ಕೊಳ್ಳಿ ಪಾಪ. ಹಾಯ್, ನಿಮ್ಮ ಹೆಸರು ಹೇಳಿ.
ಹಾಯ್ ಸರ್, ನನ್ನ ಹೆಸರು ಚಂದನ ಅಂತ.
ಚಂದನ, ಏನ್ ಮಾಡ್ತಾ ಇದ್ರ ಚಂದನ ಅವ್ರೆ?
B B A first sem ಮುಗ್ದಿದೆ, ಇವಾಗ ಸೆಕೆಂಡ್ ಸೆಮ್.
first sem ಹೌದಾ? ಓಕೆ, ಏನಿಲ್ಲ ನೋಡಿ, ಇದೇನ್ ಗೊತ್ತಾ, ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು ಅಷ್ಟೇ.
ವಾಟ್ ಏನು ಏನಂದ್ರೆ ಟೆಲ್ ಹೇಳು ಸನ್ ಅಂದ್ರೆ.
ಇಲ್ಲ ಇಲ್ಲ ಇಲ್ಲ, ಅಲ್ಲ ಅಲ್ಲ ಅಲ್ಲ, ವಾಟ್ ಏನು ಫಸ್ಟ್ ವಾಟ್ ಏನು ಬಟ್ ಅಂದ್ರೆ ಬಟ್ ಅಂದ್ರೆ ಅಂದ್ರೆ ಟೆಲ್ ಹೇಳು ಸನ್ ಏನು.
ವಾಟ್ ಏನು ಬಟ್ ಅಂದ್ರೆ ವಾಟ್ ಏನು ಬಟ್ ಅಂದ್ರೆ ವಾಟ್ ಹೇಳು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು.
ಹಾ ಹಂಗೆ ಆ ಈಗ ಹೇಳಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು.
Super super.
Tanuja.
Tanuj ಅವ್ರು ಏನ್ ಮಾಡ್ತಾ ಇದ್ದೀರಾ?
Sir B com B B A.
ಏನು B B ಎನಾ? ಸ್ವಲ್ಪ ಬಿ ಬಿ ಎ ಅಂದಂಗೆ ಆಯ್ತು ನನ್ಗೆ, ಪೂರ್ತಿ ಬಿ ಬಿ ಎ ಮಾಡ್ಬಿಡಿ.
ಹ್ಞೂ
ಓಕೆ, ನೀವು ಟ್ರೈ ಮಾಡಿ. ವಾಟ್ ಏನು?
ಬೇರೆ ದೇವ್ರ.
ಏ ಇಲ್ಲ ರೀ, ಈಸಿ ಇಲ್ಲ ನೋಡಿ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು ಅಷ್ಟೇ.
ವಾಟ್ ಅಂದರೆ ಬಟ್
what ಏನು? ಹಾ ಟ್ರೈ ಮಾಡಿ ಟ್ರೈ ಮಾಡಿ. ವಾಟ್ ಏನು ಬಟ್ ಅಂದ್ರೆ ಹಾ ಟೆಲ್ ಹೇಳು ಸನ್ ಏನು.
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಅಂದರೆ.
ಸನ್ ಸನ್ ಹೇಳು ಏನು.
ವಾಟ್ ಏನು ಬಟ್ ಅಂದರೆ ಸನ್ ಹೇಳು.
ಹಾ ಹಾ ಇಲ್ಲ ಇಲ್ಲ ನೋಡಿ, ಬಟ್ ಏನು ಅಲ್ಲ ಅಲ್ಲ ಸಾರಿ, ವಾಟ್ ಏನು ನಿಮ್ಗೆ ಹೇಳ್ಕೊಳಕ್ ನಾನ್ ಮರ್ತು ಬಿಡ್ತೀನಿ ಈಗ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು.
ವಾಟ್ ಅಂದರೆ
ವಾಟ್ ಏನು
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು.
ಹಾ ಹಾ ಟೆಲ್ ಹೇಳು ಸಣ್ಣ ಏನು. ಹಾ ಇವಾಗ ಹೇಳಿ.
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್
ಹಾ ಹಾ ಸಣ್ಣ ಏನು.
ಸನ್ ಏನು.
ಅದು ಒಂದು ವರ್ಡ್ ಮಿಸ್ ಆಯ್ತು. ಸರಿ ಪರವಾಗಿಲ್ಲ, ತೊಂದರೆ ಇಲ್ಲ. Thank you.
Thank.
ಬನ್ನಿ ಮಹಾಲಕ್ಷ್ಮಿ, ನೀವು ಫುಲ್ ಟೆನ್ಷನ್ ಆಗ್ಬಿಟ್ಟಿದ್ರ, ಮಕ್ಕಳು ಗೊತ್ತಾಗ್ತಾ ಐತೆ.
ಹೆಸರು ಮಹಾಲಕ್ಷ್ಮಿ.
ಇದೇನು ಎಕ್ಸಾಮ್ ಮೆಲ್ಲಿಗೆ ಹೇಳಿ ಪರ ನೋಡಿ, ನಮ್ ಟೆನ್ಷನ್ ಗೊತ್ತಾಗ್ತಾ ಐತೆ. ಓಕೆ ಹೇಳಿ, ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು.
ಸೂಪರ್, ಹೇಳಿ ಎರಡು ಸತಿ ಹೇಳಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು.
ಏನು? Super super, thank you thank you thank you. Okay, hello, ನಿಮ್ಮ ಹೆಸರು ಹೇಳಿ.
ಲಾವಣ್ಯ.
ಏನ್ ಮಾಡ್ತಾ ಇದ್ದೀರಾ ಲಾವಣ್ಯ ಅವರೇ?
B Com second year.
B Com second ಇಯರಾ? Okay, all the best, ನಿಮ್ಗೆ ಒಳ್ಳೇದಾಗ್ಲಿ. ಓಕೆ, ಏನಿಲ್ಲ, ಇದೊಂದೇ ಹೇಳ್ಬಿಡಿ ಸಾಕು ನನಗೆ. ನೋಡಿ, ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು, ಇದೊಂದೇ ಹೇಳಿಲ್ಲ ಇನ್ ಸಾಕು.
What?
What ಏನು ಬಟ್ ಅಂದ್ರೆ ಓಕೆನಾ, ಟೆಲ್ ಟೆಲ್ ಹೇಳು ಸನ್ ಏನು.
ಗೊತ್ತಿಲ್ಲ.
ಏ ಒಂದ್ಸತಿ ಟ್ರೈ ಮಾಡಿ.
ವಾಟ್ ಅಂದ್ರೆ ಏನು?
ವಾಟ್ ಏನು, ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು.
ನೀವೇನ್ ಹೇಳಿದ್ರು ಅದು ರಿಪೀಟ್ ಮಾಡ್ಬೇಕು.
ಹಾ ಅದನ್ನ ರಿಪೀಟ್ ಮಾಡಿ ಸಾಕು.
ವಾಟ್ ಏನು ಟೆಲ್
ಹಾ ಇಲ್ಲ ಇಲ್ಲ, ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು.
ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು.
ಹಾ ಇವಾಗ ಹೇಳಿ ಒಂದ್ಸತಿ ಹೇಳ್ಬಿಡಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಏನು ಹೇಳು ಸನ್ ಏನು.
ಹಾ ಹಾ ಸೂಪರ್, ಇನ್ನೊಂದ್ ಲೈನ್ ಇನ್ನೊಂದ್ಸತಿ. ಏ ಸೂಪರ್ ಹಾಕ್ರಿ ಹೇಳಿದ್ರಿ.
ಸಾಕು ಬಿಡಿ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು.
ಹಾ ಹಾ ಸೂಪರ್ ಸೂಪರ್, ಸಕ್ಕತ್ತಾಗಿ ಹೇಳಿದ್ರಿ. ಬನ್ನಿ.
ನೀವು ಟ್ರೈ ಮಾಡಿ. ಏಯ್ ಬರ್ರಿ ನೋಡಿ. ಏಯ್ ಹಾಯ್, ನಿಮ್ಮ ಹೆಸರು ಹೇಳಿ.
ಜೀವಿತ.
ಏನ್ ಮಾಡ್ತಾ ಇದ್ದೀರಾ ಜೀವಿತ ಅವರೇ?
B com.
B com. ಯಾಕೆ ಮೆಲ್ಲಗೆ ಹೇಳ್ತಾ ಇದ್ದೀರಾ? ಜೋರಾಗಿ ಹೇಳ್ಬಿಟ್ರೆ ಇದು ಪ್ರಶಸ್ತಿ ಸಿಗುತ್ತೆ ಅಂತನಾ?
ಬಿ ಕಾಮ್.
ಓಕೆ, ಇಲ್ಲ ಬಿಡಿ, ಸುಮ್ಮನೆ ತಮಾಷೆ ಹೇಳಿದ್ದು.
ಏನಿಲ್ಲ.
ಓಕೆ, ಇಲ್ಲಿ ನೋಡಿ, ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು, ಅಷ್ಟೇ. ಅದನ್ನ ಹೇಳಿ ಎರಡು ಸತಿ ಹೇಳಿ.
ವಾಟ್ ಏನು ಬಟ್ ಎ ಬಟ್ ಅಂದ್ರೆ ಟೆಲ್ ಹೇಳು ಸನ್ನು ಏನು.
ಹಾ, ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು ಏನು. ಹಾ, ಈಗ ಹೇಳಿ ಒಂದ್ಸತಿ.
ವಾಟ್ ಏನು ಬಟ್ ಎ ಬಟ್ ಅಂದ್ರೆ ಟೆಲ್ ಏಳು ಹೇಳು ಸನ್ ಹೇಳು.
ಹಾ, ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು ಏನು ಆ, ಏನು ಏನು try ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ
No, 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 no.
ವಾಟ್ ಏನು
ನೋಡಿ, ಒಂದ್ಸತಿ ಹೇಳ್ತೀನಿ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು.
ವಾಟ್ ಏನು ಬಟ್ ಅಂದ್ರೆ ಹೇಳು ಸನ್ನು ಟೆಲ್ ಹೇಳು ಸನ್ನು ಹೇಳು.
ಹಾ, ಇಲ್ಲ, ಟೆಲ್ ಹೇಳು ಸಣ್ಣ ಏನು ಏನು. ಹಾ, ಹೇಳಿ ಈಗ ನೀವು ಹೇಳಿ.
ಹ,
ಆಗ್ತಾ ಇಲ್ವಾ? ಯಾಕೆ?
ನೀವು ತುಂಬಾ ಕನ್ಫ್ಯೂಸ್
ಏ ಇಲ್ಲ
No, no,
ಮಾಡ್ತೀರಾ.
ಇಲ್ಲ, ನೋಡಿ, What ಏನು, ವಾಟ್ ಅಂದ್ರೆ ಏನು ಅಲ್ವಾ?
no, no.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು, ಅಷ್ಟೇ.
ಅದೇನು ಟೆಲ್ ಹೇಳು
ಅದು ಕನ್ನಡ ಇಂಗ್ಲಿಷ್ ಎರಡು ಮಿಕ್ಸು. ಟೆಲ್ ಅಂದ್ರೆ ಹೇಳು ಅಂತ ತಾನೇ, ಸೊ ಅದೆಲ್ಲ ಸೇರಿಸಿ ನಾವು ಹೇಳೋದು ಅದನ್ನ ಕನ್ನಡ English.
ಗೊತ್ತಾಯ್ತು. ಟೆಲ್ ಹೇಳು. what ಏನು ಬಟ್ ಅಂದ್ರೆ ಟೆಲ್ ಹೇಳು ಅಂದ್ರೆ ಹೇಳು ಸನ್ ಹೇಳು ಹೇಳು ಸನ್.
ಹಾ ಹಾ, ಹೇಳು ಸನ್ ಏನು ಏನು ಏಳು ಅಲ್ಲ, ಏಳು ಅಲ್ಲ, ಏಳು.
ವಾಟ್ ಏನು ಬಟ್ ಅಂದ್ರೆ ಟೆಲ್.
ಹಾ ಹಾ, ಟೆಲ್ what ಏನು ಆಯ್ತಾ, ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು, ಅಷ್ಟೇ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಏಳು ಸನ್ನು ಟೆಲ್ ಏನು.
ಹಾ ಹಾ, ಏನು. ಹಾ, ಈಗ ಹೇಳಿ ಇನ್ನೊಂದ್ಸತಿ ಹೇಳಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಏಳು ಸನ್ನು ಏಳು.
ಹಾ ಹಾ, ಏಳು ಅಲ್ಲ, ಹೇಳು.
ಏನು?
ಇಲ್ಲ ಇಲ್ಲ, ಟೆಲ್ ಹೇಳು ಸಣ್ಣ ಏನು.
ಟೆಲ್ ಏಳು ಸನ್ನು ಏನು.
ಹಾ ಹಾ, ಇವಾಗ ಇನ್ನೊಂದ್ಸತಿ.
No,
what ಅಂದ್ರೆ
ಏ
no, no, no.
ಸಾರಿ ವಾಟ್ ಏನು ಬಟ್ ಅಂದ್ರೆ ಟೆಲ್ what ಸನ್ನು ಏನು.
ಹಾ, ಟೆಲ್ ಹೇಳು ಸಣ್ಣ ಏನು.
ಇನ್ನೊಂದ್ಸತಿ.
ಲಾಸ್ಟ್ ಟೆಲ್ ಹೇಳು ಸಣ್ಣ ಏನು ಅಷ್ಟೇ.
ಟೆಲ್
what ಏನು ಈಸಿ ವರ್ಡ್. What ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು, ಅಷ್ಟೇ.
ವಾಟ್ ಏನು
No, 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 no.
ಹಾ, ಕರೆಕ್ಟ್.
ಬಟ್ ಅಂದ್ರೆ ಟೆಲ್ ಟೆಲ್ ಏನು ಸನ್ನು ಏನು.
ಇಲ್ಲ, ಹೇಳು ಸಣ್ಣ ಏನು, ಅದು ಏಳು ಸಣ್ಣ ಏಳು ಅಲ್ಲ.
ಸರ್ ಗೊತ್ತಾಗ್.
ನಿಮ್ಮ ಹೆಸರೇನು?
ಹರ್ಷಿತಾ.
ಹರ್ಷಿತ್ ಅವ್ರು ಏನ್ ಮಾಡ್ತಾ ಇದ್ದೀರಾ?
B B A.
B B A. Okay, ನೀವು ಟ್ರೈ ಮಾಡಿ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು, ಅಷ್ಟೇ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಏಳು ಸನ್ ಏನು.
ಹಾ ಹಾ, ಎಸ್ ಕರೆಕ್ಟ್. ಎರಡು ಸತಿ ಹೇಳ್ಬಿಡಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಏಳು ಸನ್ ಏನು.
ಹಾ, ಸೂಪರ್ ಸೂಪರ್ ಸೂಪರ್. ಹೇಳಿದ್ರೆ ಹೆಂಗೆಂಗೋ ಕಷ್ಟ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸೊನ್ನೆ ಏನು.
ಎಸ್, ಒಂದು ತ್ರೀ ಟೈಮ್ಸ್ ಹೇಳಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸೊನ್ನೆ ಏನು. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸೊನ್ನೆ ಏನು.
ಸೂಪರ್.
ಏನಿಲ್ಲ.
ಪರವಾಗಿಲ್ಲ ಅಲ್ಲ, ನಾವು ಮಾತಾಡಕ್ಕೆ ಬಂದಿರೋದು, ಪರವಾಗಿಲ್ಲ ಅಲ್ಲ. ಹಾಯ್, ನಿಮ್ಮ ಹೆಸರು ಹೇಳಿ.
ಹಾಂ, ದರ್ಶನ್ ಅಂತ.
ದರ್ಶನ್. ಏನ್ ಮಾಡ್ತಾ ಇದ್ದೀರಾ ಬ್ರೋ?
ಬಿ ಕಾಮ್ ಮಾಡ್ತಾ ಇದ್ದೀನಿ.
ಬಿಕಮ್ಮ. ಓಕೆ, ನೀವು ದರ್ಶನ್ ಸರ್ ತರನೇ ಹಾಕೊಂಡ್ಬಿಟ್ಟಿದ್ದೀರಾ ರಿಂಗು.
ಹಾಂ,
ಸೂಪರ್. ಓಕೆ, ನೀವು ಟ್ರೈ ಮಾಡಿ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು, ಇದನ್ನ ಹೇಳಿ.
ಇನ್ನೊಂದ್ಸರಿ ರಿಪೀಟ್ ಮಾಡ್ತೀರಾ?
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು ಏನು.
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು.
ಹಾ, ಇವಾಗ ಹೇಳಿ.
ಇನ್ನು ಬಿ ಕಾಮ್ಗಿನ ಕಷ್ಟ ಆಗೈತಿದು.
ಏ ಟ್ರೈ ಮಾಡಿ ಬ್ರೋ.
ವಾಟ್ ಏನು ಬಟ್ ಬಟ್ ಅಂದ್ರೆ ಟೆಲ್ ಟೆಲ್ ಹೇಳು ಸನ್ ಏನು.
ಬಟ್ ಅಂದ್ರೆ ಏನು? ಹಾ, ಅಷ್ಟೇ. ಇವಾಗ ಹೇಳಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು.
ಹಾ, ಇವಾಗ ಹೇಳಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಟೆಲ್ ಹೇಳು ಸನ್ ಏನು.
ಟೆಲ್ ಹೇಳು ಸನ್ ಏನು. ಏನು? ಹಾ, ಇವಾಗ ಹೇಳಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು.
ಸೂಪರ್. ಅಲ್ಲಿ ಬಿಸಿ ಹೊಡಿತು, ಪರವಾಗಿಲ್ಲ, ಆದ್ರೆ ಸೂಪರ್ ಆಗಿ ಹೇಳಿದ್ರೆ, ಟ್ರೈ ಮಾಡಿದ್ರೆ. Thank you. ತಮಾಷೆಗೆ ಹೇಳ್ತೀನಿ, ನಿಮ್ಮ ಹೆಸರು ಹೇಳಿ.
ನಾಗೇಶ್.
ಏನ್ ಮಾಡ್ತಾ ಇದ್ದೀರಾ?
Auto driver.
Auto driver, okay, super. Shankar Nag sir ಅವ್ರ ಜ್ಞಾಪಕಕ್ಕೆ ಬರ್ತಾರೆ. ಏನಿಲ್ಲ, ಇದೊಂದು ಹೇಳಿ. ವಾಟ್ ಏನು, ಎರಡು ಇಂಗ್ಲೀಷ್ ಕನ್ನಡ ಎರಡು ಮಿಕ್ಸ್ ಇದೆ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು?
ವಾಟ್ ಅಂದ್ರೆ
ಅಲ್ಲ, ವಾಟ್ ಅಂದ್ರೆ ಅಲ್ಲ, ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು?
ಟೆಲ್ ಹೇಳು ಸಣ್ಣ.
ಹಾ, ಸಣ್ಣ ಏನು?
ಅಯ್ಯೋ, ಎಲ್ಲ ಒಂದೇ ಅಲ್ವಾ?
ಏ ಇಲ್ಲ, ಅದಕ್ಕೆ ಅದು ಕನ್ನಡ ಇಂಗ್ಲೀಷ್
ಏನು ಅಂದ್ರೆ ವಾಟ್ ಅಂದ್ರೆ ಏನೇ, ಏನು ಅಂದ್ರೆ ವಾಟೇನೆ.
ಹಾ, ಕನ್ನಡ ಇಂಗ್ಲೀಷ್ ಎರಡು ಎರಡು ಹೇಳ್ತಾ ಇದೀವಿ ನಾವು.
ಡಿಫ್ರೆಂಟ್ ಡಿಫ್ರೆಂಟ್.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು, ಅಷ್ಟೇ. ಹಾ, ಮತ್ತೆ first ಇಂದ.
ವಾಟ್ ಏನು ಬಟ್ ಅಂದ್ರೆ ಸನ್ ಏನು ವಾಟ್ ಏನು?
ಹಾ. ಹಾ. ಇಲ್ಲ ಇಲ್ಲ.
No, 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 no.
What ಅಂದ್ರೆ ವಾಟ್ ಏನು ಬಟ್ ಅಂದ್ರೆ ಸನ್ ಏಳು.
ಹಾ. ಹಾ. ಇಲ್ಲ.
ವಾಟ್ ಏನು ಬಟ್
ಬಟ್ ಅಂದ್ರೆ
ಬಟ್ ಅಂದ್ರೆ ಟೆಲ್
ಹೇಳು ಸನ್ ಏನು?
ಹೇಳು ಸನ್ ಹೇಳು.
ವಾಟ್ ಅಂದ್ರೆ ಸಾರಿ, ವಾಟ್ ಏನು ಬಟ್ ಅಂದ್ರೆ ಟೆಲ್ what ಸನ್ ಏನು?
ಟೆಲ್ ಹೇಳು ಸಣ್ಣ ಏನು?
No, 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 no.
B com ಕಷ್ಟ ಆಗೈತಿ.
ವಾಟ್ ಅಂದ್ರೆ ಬಟ್ ಏನು?
ಇಲ್ಲ ಇಲ್ಲ ಇಲ್ಲ, ಬಟ್ ಹಾ.
ಬಟ್ ಅಂದ್ರೆ
ಟೆಲ್ ಹೇಳು ಸನ್ ಏನು?
ಟೆಲ್ ಏನು?
ಟೆಲ್ ಹೇಳು ಸಣ್ಣ ಏನು?
ಟೆಲ್ ಏನು?
No, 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 no.
What ಏನು ಟೆಲ್ ಏನು ಹೇಳು ಸನ್ ಅಂದ್ರೆ.
ಅಲ್ಲ.